Hi hello welcome my YouTube channel. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವತ್ತು ನಾನು S S C G D two thousand twenty four so result ಯಾವಾಗ ಬರುತ್ತೆ, ಸೊ ಕಟ್ ಆಫ್ ಎಷ್ಟಕ್ಕೆ ನಿಲ್ಬೋದು, ಹಂಡ್ರೆಡ್ ಪರ್ಸೆಂಟ್ ಇಷ್ಟಕ್ಕೆ ನಿಲ್ಬೋದು ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಸೊ ಬನ್ನಿ ನೋಡೋಣ. ಮೊದಲಿಗೆ ಪ್ರಿವಿಯಸ್ ಇಯರ್ ಕಟ್ ಆಫ್ ನೋಡೋಣ. ಸೊ ಎರಡು ಸಾವಿರದ ಇಪ್ಪತ್ತೆರಡರದ್ದು ಕರ್ನಾಟಕ cut off female candidate ನೋಡಿ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ವೇಕೆನ್ಸಿ ಐವತ್ತು ಸಾವಿರದ ಒಂದುನೂರ ಎಂಬತ್ತೇಳು ಇತ್ತು. ಸೊ ಕಟ್ ಆಫ್ ಎಷ್ಟಕ್ಕೆ ನಿಂತಿದೆ ನೋಡೋಣ. ಸೊ ವಿತ್ ಪ್ರೂಫ್ ಇದೆ ಸ್ನೇಹಿತರೆ, ಇದು ಪ್ರಿವಿಯಸ್ ಇಯರ್ ಕಟ್ ಆಫ್ ತೊಗೊಂಡಿದ್ದೀನಿ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ. ನೋಡಿ ಸ್ನೇಹ ಸ್ನೇಹಿತರೆ, Karnataka cut off E W ಎಸ್ದವರಿಗೆ ನಲ್ವತ್ನಾಲ್ಕಕ್ಕೆ ನಿಂತಿದೆ. ನೆಕ್ಸ್ಟ್ ಎಸ್ ಸಿದವರಿಗೆ ನಲವತ್ತೊಂಬತ್ತಕ್ಕೆ ನಿಂತಿದೆ, ಸೊ ಫಿಮೇಲ್ ಕ್ಯಾಂಡಿಡೇಟ್ದು. ನೆಕ್ಸ್ಟ್ ಎಸ್ ಟಿದವರಿಗೆ ಅರವತ್ತಕ್ಕೆ ನಿಂತಿದೆ ಸ್ನೇಹಿತರೆ. ಮತ್ತು ಒ ಬಿ ಸಿದವರಿಗೆ ಐವತ್ನಾಲ್ಕಕ್ಕೆ ನಿಂತಿದೆ ಮತ್ತು you are ಕ್ಯಾಟಗರಿದವರಿಗೆ ಅರವತ್ತಕ್ಕೆ ನಿಂತಿದೆ ಸ್ನೇಹಿತರೆ. ಸೊ ನಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕಟ್ ಆಫ್ ಎಷ್ಟಕ್ಕೆ ನಿಲ್ಬೋದು ಅಂತ ಪ್ರಿವಿಯಸ್ ಇಯರ್ ಮತ್ತು ಈ ಇಯರ್ ವೇಕೆನ್ಸಿ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಸೊ ನಿಮಗೆ ಮುಂದೆ ತಿಳಿಸ್ತೀನಿ ಬನ್ನಿ. ನೆಕ್ಸ್ಟ್ ಮೇಲ್ ಕ್ಯಾಂಡಿಡೇಟ್ದು ನೋಡೋಣ, ಕಟ್ ಆಫ್ ಎಷ್ಟಕ್ಕೆ ನಿಲ್ಲುತ್ತೆ ಅಂಥೇಳಿ. ನೋಡಿ ಸ್ನೇಹಿತರೆ, ಮೇಲ್ ಕ್ಯಾಂಡಿಡೇಟ್ದು ಪ್ರಿವಿಯಸ್ ಇಯರ್ ಕಟ್ ಆಫ್ ಎಷ್ಟಕ್ಕೆ ನಿಂತಿತ್ತು ಅಂದರೆ, ಸೊ ಇ ಡಬ್ಲ್ಯೂ ಎಸ್ದವರಿಗೆ ಎ ಆರ್ ಫೋರ್ಸ್ಗೆ ಐವತ್ತ್ಮೂರಕ್ಕೆ ನಿಂತಿತ್ತು ಮತ್ತು ಬಿ ಎಸ್ ಎಫ್ ಫೋರ್ಸ್ಗೆ ಐವತ್ತೊಂದಕ್ಕೆ ನಿಂತಿತ್ತು ಮತ್ತು ಸಿ ಐ ಎಸ್ ಎಫ್ ಫೋರ್ಸ್ಗೆ ಅರವತ್ತೆರಡಕ್ಕೆ ನಿಂತಿತ್ತು ಮತ್ತು ಸಿ ಆರ್ ಪಿ ಎಫ್ ಫೋರ್ಸ್ಗೆ ಈ ಅರವತ್ತಾರಕ್ಕೆ ನಿಂತಿತ್ತು, I T B P ಫೋರ್ಸ್ಗೆ ಐವತ್ತಾರಕ್ಕೆ ನಿಂತಿತ್ತು. ನೆಕ್ಸ್ಟ್ ಒ ಬಿ ಸಿ ಕ್ಯಾಟಗರಿದವರಿಗೆ ಬಿ ಎಸ್ ಎಫ್ಗೆ ಅರವತ್ತ್ನಾಲ್ಕಕ್ಕೆ ನಿಂತಿತ್ತು, ಸಿ ಐ ಎಸ್ ಎಫ್ಗೆ ಎಪ್ಪತ್ತೇಳಕ್ಕೆ ನಿಂತಿತ್ತು, ಸಿ ಆರ್ ಪಿ ಎಫ್ಗೆ ಎಪ್ಪತ್ತೈದಕ್ಕೆ ನಿಂತಿತ್ತು, I T B ಪಿಗೆ ಐವತ್ತೆಂಟಕ್ಕೆ ನಿಂತಿತ್ತು. ನೆಕ್ಸ್ಟ್ ಎಸ್ ಎಸ್ ಬಿಗೆ ಐವತ್ತೊಂಬತ್ತಕ್ಕೆ ನಿಂತಿತ್ತು ಸ್ನೇಹಿತರೆ. ನೆಕ್ಸ್ಟ್ ಎಸ್ ಸಿದ ಎಸ್ ಸಿ ಕ್ಯಾಟಗರಿ ನೋಡೋಣ. ಬಿ ಎಸ್ ಎಫ್ ಫೋರ್ಸ್ಗೆ ಐವತ್ತೆಂಟಕ್ಕೆ ನಿಂತಿತ್ತು, ಸೊ ಸಿ ಐ ಎಸ್ ಎಫ್ಗೆ ಅರವತ್ತಾರಕ್ಕೆ ನಿಂತಿತ್ತು, ಸಿ ಆರ್ ಪಿ ಎಫ್ಗೆ ಅರವತ್ತಾರಕ್ಕೆ ನಿಂತಿತ್ತು. ನೆಕ್ಸ್ಟ್ I T B ಪಿಗೆ ಐವತ್ನಾಲ್ಕಕ್ಕೆ ನಿಂತಿತ್ತು, ಎಸ್ ಎಸ್ ಬಿಗೆ ಐವತ್ತ್ಮೂರಕ್ಕೆ ನಿಂತಿತ್ತು. ನೆಕ್ಸ್ಟ್ ಎಸ್ ಟಿ ಕ್ಯಾಟಗರಿದವ್ರಿಗೆ ಸ್ನೇಹಿತರೆ, ಸೊ ಬಿ ಎಸ್ ಎಫ್ ಫೋರ್ಸ್ಗೆ ಅರವತ್ತೆಂಟಕ್ಕೆ ನಿಂತಿತ್ತು, ಸಿ ಐ ಎಸ್ ಎಫ್ಗೆ ಎಂಬತ್ತಾರಕ್ಕೆ ನಿಂತಿತ್ತು, ಸೊ ಸಿ ಆರ್ ಪಿ ಎಫ್ಗೆ ಎಪ್ಪತ್ತೇಳಕ್ಕೆ ನಿಂತಿತ್ತು, I T B P ಫೋರ್ಸ್ಗೆ ಎಪ್ಪತ್ತಕ್ಕೆ ನಿಂತಿತ್ತು. ನೆಕ್ಸ್ಟ್ you are ಕ್ಯಾಟಗರಿದವರಿಗೆ B S F ಫೋರ್ಸ್ಗೆ ಎಪ್ಪತ್ತೊಂದಕ್ಕೆ ನಿಂತಿತ್ತು, ಸೊ ಸಿ ಐ ಎಸ್ ಎಫ್ಗೆ ತೊಂಬತ್ನಾಲ್ಕಕ್ಕೆ ನಿಂತಿತ್ತು, ಸೊ ಸಿ ಆರ್ ಪಿ ಎಫ್ಗೆ ಎಂಬತ್ತಕ್ಕೆ ನಿಂತಿತ್ತು, ಸೊ I T B ಪಿಗೆ ಅರವತ್ತೆಂಟಕ್ಕೆ ನಿಂತಿತ್ತು, ಸೊ ಎಸ್ ಎಸ್ ಬಿ ಫೋರ್ಸ್ಗೆ ಅರವತ್ತೇಳಕ್ಕೆ ನಿಂತಿತ್ತು ಸ್ನೇಹಿತರೆ. ಸೊ ಇದ್ರ ಮೇಲೆ ನೀವು ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕಟ್ಟಾಗ ಕಟ್ ಆಫ್ ಎಷ್ಟಕ್ಕೆ ನಿಲ್ಬೋದು ಅಂತ ಹೇಳಿ ನೀವು ಗೆಸ್ ಮಾಡ್ಕೋಬೋದು ಸ್ನೇಹಿತರೆ. ಸೊ ನೋಡೋಣ ಬನ್ನಿ. ಸೊ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಫ್ರೆನ್ಸ್ ಏನಿದೆ ನೋಡಿ ಸ್ನೇಹಿತರೆ. ಸೊ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ವೇಕೆನ್ಸಿ ಐವತ್ತು ಸಾವಿರದ ಒಂದುನೂರ ಎಂಬತ್ತೇಳು ಇತ್ತು. ಸೊ ಇವಾಗ ವೇಕೆನ್ಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇಪ್ಪತ್ತಾರು ಸಾವಿರದ ಒಂದುನೂರ ನಲ್ವತ್ತಾರು ಇತ್ತು. ಸೊ ಡಿಫ್ರೆನ್ಸ್ ಅರ್ಧಕ್ಕಷ್ಟು ಕಡಿಮೆ ಇದೆ ಸ್ನೇಹಿತರೆ. ಸೊ ಇದ್ರ ಮೇಲೆ ನೀವು ಕಟ್ ಆಫ್ನ ಗೆಸ್ ಮಾಡ್ಕೋಬಹುದು, ಸೊ ಎಷ್ಟಕ್ಕೆ ನಿಲ್ಬೋದು ಅಂತ ಹೇಳಿ. ಸೊ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಕರ್ನಾಟಕ cut off. So vacancy ಇರೋದು ಇಪ್ಪತ್ತೊಂದು ಸಾವಿರದ ಒಂದುನೂರ ನಲ್ವತ್ತಾರು. So female candidate cut off ಸ್ನೇಹಿತರೆ, just expected. So E W S ಕ್ಯಾಟದವರಿಗೆ ಎಪ್ಪತ್ತರಿಂದ ಎಪ್ಪತ್ತೆರಡಕ್ಕೆ ನಿಲ್ಬೋದು ಸ್ನೇಹಿತರೆ. ನೆಕ್ಸ್ಟ್ ಎಸ್ ಸಿ ಕ್ಯಾಟಗರಿದವರಿಗೆ ಅರವತ್ತೈದರಿಂದ ಎಪ್ಪತ್ತಕ್ಕೆ ನಿಲ್ಬೋದು ಸ್ನೇಹಿತರೆ. ಸೊ ಎಸ್ ಟಿ ಕ್ಯಾಟಗರಿದವರಿಗೆ ಎಪ್ಪತ್ತರಿಂದ ಎಪ್ಪತ್ತೈದಕ್ಕೆ ನಿಲ್ಬೋದು. ಎಸ್ ಎಮ್ ಕ್ಯಾಟಗರಿದವ್ರಿಗೆ ಐವತ್ತೈದರಿಂದ ಅರವತ್ತಕ್ಕೆ ನಿಲ್ಬೋದು. ನೆಕ್ಸ್ಟ್ ಒ ಬಿ ಸಿ ಕ್ಯಾಟಗರಿದವರಿಗೆ ಅರವತ್ತೈದರಿಂದ ಎಪ್ಪತ್ತೆಂಟಕ್ಕೆ ನಿಲ್ಬೋದು. ನೆಕ್ಸ್ಟ್ you are ಕ್ಯಾಟಗರಿದವರಿಗೆ ಅರವತ್ತರಿಂದ ಅರವತ್ತೆಂಟಕ್ಕೆ ನಿಲ್ಬೋದು. ಸೊ ಓವರಾಲ್ ನೋಡಿದರೆ ಸ್ನೇಹಿತರೆ, ಸೊ ಕಟ್ ಆಫ್ ಎಂಬತ್ತಕ್ಕೆ ನಿಲ್ಬೋದು ಟೋಟಲಿ ನೋಡಿದರೆ. ಸೊ ಫಿಸಿಕಲ್ ಅವೆಲ್ಲ ಸೇರಿಸ್ಕೊಂಡು. ಸೊ ಇವಾಗ ಮೇಲ್ ಕ್ಯಾ ಫಿಮೇಲ್ ಆಯಿತು. So male candidate cut off ನೋಡೋಣ. ಸೊ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಇ ಡಬ್ಲ್ಯೂ ಎಸ್ದವರಿಗೆ ಎಪ್ಪತ್ತರಿಂದ ಎಪ್ಪತ್ತೈದಕ್ಕೆ ನಿಲ್ಬೋದು ಸ್ನೇಹಿತರೆ. ಸೊ ಎಸ್ ಸಿ ಕ್ಯಾಟಗರಿಗೆ ಅರವತ್ತೆಂಟರಿಂದ ಎಪ್ಪತ್ತೈದಕ್ಕೆ ನಿಲ್ಬೋದು. ಎಸ್ ಟಿ ಕ್ಯಾಟಗರಿ ಎಂಬತ್ತರಿಂದ ಎಂಬತ್ತೆರಡಕ್ಕೆ ನಿಲ್ಬೋದು. ಎಸ್ ಎಮ್ದವರಿಗೆ ಐವತ್ತೈದರಿಂದ ಅರವತ್ತಕ್ಕೆ ನಿಲ್ಬೋದು. ಒ ಬಿ ಸಿದವರಿಗೆ ಎಪ್ಪತ್ತೇಳರಿಂದ ಎಂಬತ್ತೆರಡಕ್ಕೆ ನಿಲ್ಬೋದು. ಸೊ you are ಕ್ಯಾಟಗರಿದವ್ರಿಗೆ ಎಪ್ಪತ್ತರಿಂದ ಎಪ್ಪತ್ತೆಂಟಕ್ಕೆ ನಿಲ್ಬೋದು. So male candidate overall totally ನಾವು ಫಿಸಿಕಲ್ ಸೇರಿಸ್ಕೊಂಡು ನೋಡಿದ್ರೆ ಸೊ ಕಟ್ ಆಫ್ ತೊಂಬತ್ತಕ್ಕೆ ನಿಲ್ಬೋದು ಸ್ನೇಹಿತರೆ. ಸೊ ಹಂಡ್ರೆಡ್ ಪರ್ಸೆಂಟ್ ತೊಂಬತ್ತಕ್ಕೆ ನಿಲ್ಬೋದು. ಸೊ ನಿಮಗೆ ಎಷ್ಟೆಷ್ಟು ಮಾರ್ಕ್ಸ್ ಬಂದಿದೆ ಅದರ ಪ್ರಕಾರ ನೀವು ಫಿಸಿಕಲ್ನ ಸ್ಟಾರ್ಟ್ ಮಾಡಿ ಸ್ನೇಹಿತರೆ. ಸೊ ರಿಸಲ್ಟ್ನ ನಂಬಿ ಯಾರೂ ಹಾಗೆ ಕೂತ್ಕೋಬೇಡಿ. ಸೊ ಎಷ್ಟಕ್ಕಾದ್ರೂ ನಿಲ್ಲಿ, ಸೊ ನೀವು ಫಿಸಿಕಲ್ ಸ್ಟಾರ್ಟ್ ಮಾಡಿ. ಸೊ ನಿಮ್ಮ ಮುಂದೆನೂ ಯೂಸ್ ಆಗುತ್ತೆ. ಸೊ ನಿಮಗೆ ಕಟ್ ಆಫ್ ನಿಮಗೆ S S C G D cut off ನಿಮಗೆ ಕುಂದರ್ಲಿಲ್ಲ ಅಂದರೆ ಸ್ನೇಹಿತರೆ, ಯಾರೂ ಬೇಜಾರು ಮಾಡ್ಕೋಬೇಡಿ. ಸೊ ನಾಳೆ ನಾ S S C G D new vacancy ಬಗ್ಗೆ ಕ್ಲಾಸ್ ತೊಗೋತೀನಿ ಸ್ನೇಹಿತರೆ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೇ ವಿಡಿಯೋ ನೋಡಿ. ಯಾಕಂದರೆ S S C G D new vacancy exam date, application form ಎಲ್ಲ ಆಲ್ರೆಡಿ ಬಿಟ್ಟಿದ್ದಾರೆ ಸ್ನೇಹಿತರೆ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ. ಸೊ ಇವಾಗ ಆಗಲಿಲ್ಲ ಅಂದರೆ ಮುಂದಿಂದ ಕ ತಯಾರಿ ಚೆನ್ನಾಗಿ ನಡೆಸಿ. ಸೊ ಹಾಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಕ್ಲಾಸಸ್ ನಡೆಯುತ್ತೆ, ಟಾಪಿಕ್ ವೈಸು ನಡೆಯುತ್ತೆ, ಹೆಚ್ಚಿನ ಮಾಹಿತಿಯೊಂದಿಗೂ ನಡೆಯುತ್ತೆ. So C H S L exam ಮುಗಿದ ಮೇಲೆ S S C G D classes start ಆಗುತ್ತೆ ಸ್ನೇಹಿತರೆ. S S C G D ಮತ್ತು ಎಮ್ ಟಿ ಎಸ್ ಕೂಡ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ. ಸೊ ನಿಮಗೆ ಕಟ್ ಆಫ್ ನಿಮ್ಮ S S C G D selection ಆಗಲಿಲ್ಲ ಅಂದರೆ ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ. ಮುಂದೆ ಮತ್ತೆ ವೇಕೆನ್ಸಿ ಇದೆ, ಇದಕ್ಕಿಂತ ಜಾಸ್ತಿ ವೇಕೆನ್ಸಿ ಬರುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ S S C G D new vacancy ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸೊ ನಿಮಗೆ ಎಷ್ಟೆಷ್ಟು ಮಾರ್ಕ್ಸ್ ಬಂದಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು ಸ್ನೇಹಿತರೆ.